ಹಾಯ್ ಗಾಯ್ಸ್, ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾನು ಮಣಿಪಾಲದಲ್ಲಿರುವ ಬಬ್ಬು ಸ್ವಾಮಿ ದೇವಸ್ಥಾನಕ್ಕೆ ಹೊರಟೀನಿ. ಅಷ್ಟು ಹೋಟ್ಲಿಗೆ ಹೋಗಿ ಕಾಫಿ ಕುಡಿದೆ. ಬೆಚ್ಚ ಮಳೆ ಅಂದ್ರೆ ಮಳೆ ಬರ್ತಾಯಿತ್ತು. ಹಾಗೇನೆ ಕಾರ್ ನಮ್ಮ ಹುಡುಗನ ಕಾರಿತ್ತು, ಕಾರ್ ತಗೊ ಹೊರಟ್ವು. ಇದು ಆಗುಂಬೆ ನೋಡ್ತಾ ಇರ್ಬೋದು. ಆಗುಂಬೆ ಭಾರಿ ಮಳೆ ಇತ್ತು. ರೋಡಂತೂ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೂ ರೆಡಿ ಆಗ್ತಾ ಇದೆ, ಸುಮಾರು ಟೈಮ್ ಬೇಕು. ಕಾಣ್ತಾ ಇರ್ಬೋದು ನಿಮಗೆ. ಮಣಿಪಾಲ್ ತೋರಿಸ್ತೀನಿ ನೋಡಿ, ಈಗ ಝೂಮ್ ಮಾಡ್ತೀನಿ. ಬಬ್ಬು ಸ್ವಾಮಿಯ ವಿವರಣೆ ಹೇಳ್ತೀನಿ ಕೇಳಿ.
"ಮಮ್ಮಾಯಿದೂತೆ, ಊರುಗುವಾತೆ, ನಂಬಿನಾಯಗ್ ವೈದ್ಯನಾಥೆ" ಎಂಬ ಬಿರುದಿನಿಂದ ತುಳುನಾಡಿನಾದ್ಯಂತ ಪ್ರಸಿದ್ಧರಾಗಿರುವ ಶ್ರೀ ಬಬ್ಬುಸ್ವಾಮಿಗಳು ಸತ್ಯದ ಸ್ಥಾನವನ್ನು ಪಡೆದ ಅದ್ಭುತ ಶಕ್ತಿ. ನಂಬಿ ಬರುವ ಭಕ್ತರಿಗೆ ಭವರೋಗ ವೈದ್ಯನಾಗಿ, ಅಭಯ ರಕ್ಷಣೆ ನೀಡುವ ಬಬ್ಬುಸ್ವಾಮಿ ರಾಜನ್ ದೈವಗಳ ಪ್ರತಿಷ್ಠೆಯನ್ನು ರಕ್ಷಿಸಿದ, ಬಬ್ಬರ್ಯ ದೈವಕ್ಕೆ ಸೂಕ್ತ ಸ್ಥಾನಮಾನ ನೀಡಿದ ಪರಾಕ್ರಮಿ ಇಂತಹ ಗುಣ ವಿಶೇಷತೆಗಳೊಂದಿಗೆ ಪೂಜೆಗೊಳ್ಳುವ ಬಬ್ಬುಸ್ವಾಮಿ ಆರಾಧನಾ ಸ್ಥಾನಗಳಲ್ಲಿ ಮಣಿಪಾಲದ ಶ್ರೀ ಬಬ್ಬುಸ್ವಾಮಿ ಮತ್ತು ಪರಿವಾರದ ದೈವಗಳ ದೈವಸ್ಥಾನ ಒಂದು. ಭಕ್ತಿ, ಶ್ರದ್ಧೆ, ನಿಷ್ಕಳಂಕ, ನಿಯಮ ಬದ್ಧ, ಮುಗ್ಧ ಕಟ್ಟುಕಟ್ಟಳೆಯ ಆಚರಣೆ ಮತ್ತು ಉಪಾಸನಾ ವಿಧಾನಗಳಿಗೆ ಒಲಿಯುವ, ಮನುಕುಲದ ರಕ್ಷಕನಾದ ಬಬ್ಬುಸ್ವಾಮಿ ಮಣಿಪಾಲದಲ್ಲೂ ತನ್ನ ಸ್ಥಾನ ಪಡೆದುದು ಒಂದು ವಿಶಿಷ್ಟ ಸಂದರ್ಭದಲ್ಲಿ ಇಂತಹ ಹಿನ್ನೆಲೆ ಇರುವ ದೈವಸ್ಥಾನದ ಜೀರ್ಣೋದ್ಧಾರ, ನೂತನ ಸ್ಥಾನ ಪ್ರದೇಶ (ಒಕ್ಕಲು), ಕಲಪಾಟನೇಕ, ಅನ್ನಸಂತರ್ಪಕ ಮತ್ತು ಭಕ್ತಿಯ ನೇಮಸೇವೆ, ಸಮರ್ಪಿಸುವ ಸಂಕಲ್ಪವನ್ನು ಸ್ವೀಕರಿಸಲಾಗಿದೆ. ಸುಮಾರು ಒಂದು ಶತಮಾನದಷ್ಟು ಅವಧಿಗೆ ಮಣಿಪಾಲವನ್ನು ರಕ್ಷಿಸಿದ ಶ್ರೀ ಬಬ್ಬುಸ್ವಾಮಿಗೆ ಸರಳ ಸುಂದರ ಶಾಸ್ತ್ರೀಯ ಆಯ ಪ್ರಮಾಣದ ಗುಡಿಯನ್ನು ಕಟ್ಟಿಸುವುದು, ಪರಿವಾರ ದೈವಗಳಿಗೆ ಸೂಕ್ತ ಸಂಕಲ್ಪವನ್ನು ನಿರ್ಮಿಸುವುದು ಹಾಗೂ ಶ್ರೀ ಬಬ್ಬುಸ್ವಾಮಿ ಮತ್ತು ಪರಿವಾರ ದೈವಗಳ ಸಮುಚ್ಚಯವನ್ನು ಭವ್ಯ ದೈವಸ್ಥಾನವಾಗಿ ನವೀಕರಿಸುವ ಸತ್ಕಾರ್ಯಕ್ಕೆ ಪೂರ್ವಭಾವಿಯಗಿ ಆರೂಢ ಪ್ರಶ್ನೆಯನ್ನು ಶ್ರೀ ಬಬ್ಬುಸ್ವಾಮಿಯ ಸನ್ನಿಧಾನದಲ್ಲೇ ಇರಿಸಿ ದೈವಚಿತ್ರವನ್ನು ಮತ್ತು ಬೇರ್ಕೋದ್ಧಾರಕ್ಕೆ ಮಾರ್ಗದರ್ಶನ ಪಡೆದು ಕಾರ್ಯಪ್ರವೃತ್ತರಾಗಿದ್ದೇವೆ. ಸುಮಾರು ರೂಪಾಯಿ ಒಂದು ಕೋಟಿ ಐವತ್ತು ಲಕ್ಷ ಅಂದಾಜು ವೆಚ್ಚದ ಯೋಜನೆ ಸಿದ್ಧಗೊಂಡಿದೆ. ಭಕ್ತರ ಕಷ್ಟ ಕಾರ್ಪಣ್ಯ ಪರಿಹರಿಸುವ, ರಕ್ಷಣೆ ನೀಡಿ ಸುರಕ್ಷಿತ ಬದುಕಿಗೆ ಅವಕಾಶ ನೀಡುವ ಸತ್ಯದ ದೈವ ಶ್ರೀ ಬಬ್ಬುಸ್ವಾಮಿ ಮತ್ತು ಪರಿವಾರ ದೈವಗಳ ನೆಲೆಯನ್ನು ನವೀಕರಿಸುವ ಮತ್ತೆ ನೆಲೆಗೊಳಿಸುವ ಕಾರ್ಯಕ್ಕೆ ಆಸ್ತಿಕ ಮಹಾಶಯರು ತನು ಮನ ಧನಗಳೊಂದಿಗೆ ಸಹಕರಿಸಿ ಶ್ರೀ ಬಬ್ಬುಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂಬುದು ಮನವಿ. ದೈವ ನೆಲೆಯ ಹಿನ್ನೆಲೆ ಮಣಿಪಾಲದಲ್ಲಿ ಅಭಿವೃದ್ಧಿ ಆರಂಭವಾಗಿ ಪ್ರಥಮ ಹಂತದ ಉದ್ಯೋಗ ವಾಸ್ತವ್ಯ ಆರಂಭವಾದ ಬಳಿಕದ ದಿನಗಳಲ್ಲಿ ಪರಿಸರದಲ್ಲಿ ಕಂಡು ಬಂದ ಪ್ರತ್ಯಕ್ಷ ಮತ್ತು ಪರೋಕ್ಷ ಘಟನೆಗಳೇ ಕಾರಣವಾಗಿ ಪೈ ಬಂಧುಗಳ ಕೇಳಿಕೆಯಂತೆ ಮಣಿಪಾಲದ ಇಂಜಿನಿಯರಿಗ್ ಕಾಲೇಜಿನ ಬಳಿ ಗೋಳಿ ಮರದಡಿಯಲ್ಲಿ ಶ್ರೀ ಬಬ್ಬುಸ್ವಾಮಿ ಮತ್ತು ಪರವಾರ ದೈವಗಳನ್ನು ನಂಬಿ ಪೂಜಿಸಲು ಆರಂಭವಾಯಿತು. ಮುಂದೆ ಮಣಿಪಾಲದ ನಿವಾಸಿಗಳು ವಂತಿಗೆ ನೀಡುತ್ತಾ ಸಂಕ್ರಮಣಪೂಜೆ, ವಿಶೇಷ ದಿನಗಳಲ್ಲಿ ವರ್ತನ ಸೇವೆಯನ್ನು ನಡೆಸುತ್ತಾ ಶ್ರೀ ಬಬ್ಬುಸ್ವಾಮಿಯ ಆರಾಧನೆ ಜಾತಿ ಬಾಂಧವರಿಂದ ಆರಂಭವಾಯಿತು.
ಮಣಿಪಾಲ ದಾರಿಯಾಗಿ ಎತ್ತಿನಗಾಡಿಗಳಲ್ಲಿ ಸರಕು ಹೇರಿಕೊಂಡು ಉಡುಪಿ ಪೇಟೆಗೆ ಬರುವ ಹಾಗೂ ಕಾರ್ಕಳ ಮೂಲಕ ಘಟ್ಟದವರೆಗೆ ಹೋಗುವವರಿಂದ ವಂತಿಗೆ ಪಡೆದು, ಮಣಿಪಾಲದಲ್ಲಿ ವಾಸ್ತವ್ಯವಿರುವವರಿಂದ ಮತ್ತು ಜೈ ಬಂಧುಗಳಿಂದ ಸರ್ವ ಸಹಕಾರ ಪಡೆದು ಎರಡು ವರ್ಷಕ್ಕೊಮ್ಮೆ 'ಸಿರಿಸಿಂಗಾರದ ನೇಮ' ವನ್ನು ಶ್ರೀ ಬಬ್ಬುಸ್ವಾಮಿ ಮತ್ತು ಸರಿಚಾರ ದೈವಗಳಿಗೆ ನಡೆಸುತ್ತಾ ಮಣಿಪಾಲವು ಶ್ರೀ ಬಬ್ಬುಸ್ವಾಮಿಯ ಜಾಗೃತ ಸ್ಥಾನವಾಯಿತು. ಮುಂದಿನ ದಿನಗಳಲ್ಲಿ ಮಣಿಪಾಲದ ಪೈ ಬಂಧುಗಳು ಮಣಿಪಾಲದ ನಿವಾಸಿಗಳಾಗಿರುವವರನ್ನು ಎಲ್ಲಾ ಸೇರಿಸಿ ಒಂದು ಸಮಿತಿಯನ್ನು ರಚಿಸಿ ಶ್ರೀ ಬಬ್ಬುಸ್ವಾಮಿ ಮತ್ತು ಪರಿವಾರ ದೈವಗಳಿಗೆ ಹೂ-ನೀರು, ಸಂಕ್ರಮಣ ಪೂಜೆ, ವರ್ಷನ ಸೇವೆ ಮುಂತಾದ ವಾರ್ಷಿಕ ಪಂಚ ಪರ್ವಗಳು ಮತ್ತು ವಿಜೃಂಭಣೆಯ ನೇಮ ನಡೆಯುವ ವ್ಯವಸ್ಥೆಯಾಯಿತು. ಈ ಆರಂಭದ ಕಮಿಟಿಯನ್ನು ರಚಿಸಿ ಸುವ್ಯವಸ್ಥೆಯನ್ನು ನೆಲೆಗೊಳಿಸಿದ ಮಹನೀಯರು ವಿಧಿವಶರಾದ ಬಳಿಕ ಸ್ವಲ್ಪ ಕಾಲ ವಾರ್ಷಿಕ ನೇಮ ನಡೆಯಲಿಲ್ಲ. ಆದರೆ ಇತರ ಪೂಜೆಗಳು ಸಾಂಗವಾಗಿ ನೆರವೇರುತ್ತಿದ್ದುವು. ಒಂದು ಸಾವಿರದ ಒಂಬೈನೂರ ತೊಂಬತ್ತು ರಲ್ಲಿ ಮಣಿಪಾಲದ ಭಗವದ್ಭಕ್ತರೆಲ್ಲ ಮತ್ತೆ ಬಬ್ಬುಸ್ವಾಮಿಯ ಪ್ರೇರಣೆಯಂತೆ ಒಂದಾಗಿ ಸರ್ವಜಾತಿಯವರನ್ನು ಸೇರಿಸಿಕೊಂಡು ಸಮಿತಿಯೊಂದನ್ನು ರಚಿಸಿ ಕಾಲಾವಧಿಯ ಸೇವೆ ಹಾಗೂ ನೇಮ ನಡೆಯಿತು. ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ರಲ್ಲಿ ಹೈ ಬಂಧುಗಳು ದೈವಸ್ಥಾನವನ್ನು ಕಟ್ಟಿಸಿಕೊಟ್ಟರು. ಬ್ರಹ್ಮಕಲಶಾಭಿಷೇಕ ಮಾಡಿಸಿ ನೇಮವನ್ನು ಸಮಿತಿಯವರು ನಡೆಸಿದರು. ಬಳಕ ಪ್ರತಿ ವರ್ಷ ಅನ್ನ ಸಂತರ್ಪಣೆಯೊಂದಿಗೆ ನೇಮ ಹಾಗೂ ಶ್ರೀ ಬಬ್ಬುಸ್ವಾಮಿಯ ಸಂಕ್ರಮಣ ಪೂಜೆ, ವರ್ಷನ ಸೇವೆಗಳು ಸಂಭ್ರಮದಿಂದ ನಡೆಯಲಾರಂಭಿಸಿತು. ಎರಡು ಸಾವಿರದ ಹದಿನಾಲ್ಕು ರಲ್ಲಿ ಮತ್ತೆ ಸಮಿತಿಯನ್ನು ಪುನಾರಚಿಸಿ, ಸ್ವರ್ಣಾರೂಢ ಪ್ರಶ್ನೆ ಇರಿಸಿ ದೋಷಗಳನ್ನು ಕಂಡುಕೊಳ್ಳಲಾಗಿದೆ. ಮುಂದೆ ದೋಷ ಪ್ರಾಯಶ್ಚಿತ್ತ ಕರ್ಮಾಂಗಗಳು ನಡೆಯಬೇಕಿದೆ. ಅದರೊಂದಿಗೆ ಶಿಲಾಮಯ ಗುಡಿಯಲ್ಲಿ ಶ್ರೀ ಬಟ್ಟು ಸ್ವಾಮಿ ಮತ್ತು ಪರಿವಾರ ದೈವಗಳನ್ನು ನಂಬುವ ಪೂರ್ವಭಾವಿಯಾಗಿ ನವೀಕರಣ ನಡೆಯಬೇಕಿದೆ. ಈ ಸಂಕಲ್ಪ ಸಿದ್ಧಿಗೆ ಶ್ರೀ ಬಬ್ಬುಸ್ವಾಮಿಯ ಪೂರ್ಣಾನುಗ್ರಹ, ಬೆರಿಸಾಯ ವಿದೆ ಎಂಬ ನಂಬಿಕೆಯೊಂದಿಗೆ ಕಾರ್ಯಪ್ರವೃತ್ತವಾಗಿದೆ ಸಮಿತಿ.
ಇದು ಇದರ ಇತಿಹಾಸ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.